ಗಿರ್ಜವ್ವ ಬಾರ, ಮಕ ತಕೊಂಡಿದ್ರು ಬಾ, ಇಲ್ಲಿ ಚಾ ಕಿಟ್ಟೇನಿ, ಬಿಸ್ಕಿಟ್ ಅದು ತಿನ್ನಿ ಅಂತ ಬಾ. ಬನ್ನೆ ಕಮಲಕ್ಕ, ಬನ್ನಿ. ಒಟ್ಟು ಮಕ ತಗೊಳತ್ತಿದ್ದೆ, ಬಂದೆ ಬಂದೆ. ನನ್ನಿಂದ ನಿನಗೆ ತ್ರಾಸ ಆತ್ವಾ ಕಮಲಕ್ಕ? ತ್ರಾಸ ಅಂತ ಯಾ ತ್ರಾಸು? ಒಬ್ರಿಗೊಬ್ರಿಗೆ ಆಗೋದ. ಒಬ್ಬಟ್ಟಿಗೆ ಬಾಳೆ ಎಷ್ಟು ಕಷ್ಟ ಐತೆ ಅನ್ಕೋತೈತೆ ನನಗೂ. ನಮ್ಮ ಅತ್ತೆ ಅದು ಮತ್ತು ಊರಿಗೆ ಹೋದಾಗ ಅದು ಮತ್ತು ನೀಲಂದಿನ ಲಗ್ನ ಅದು ಆಗಿದ್ದಿಲ್ಲ ಇನ್ನೂ, ಅವಾಗೆಲ್ಲ ನಂಗೂ ತ್ರಾಸ ಅದ. ಜಗ್ಗ ಅನುಭವ ಉಂಟೇನೇವ ನಾನು. ಏನು ಒಬ್ರಿಗೊಬ್ರು ಏನು ಕಟ್ಕೊಂಡು ಹೋಗೋದಿಲ್ಲ. ನಾ ಒಳ್ಳೇದ ಕೆಟ್ಟದ್ದು ಒಂದ ಒಯ್ದು ಹಿಂದೆ, ಹೌದಿಲ್ಲ? ಇಷ್ಟು ಒದ್ದಾಡಕತ್ತಿ, ಕಣ್ಣಲ್ಲಿ ನೋಡ್ಕೊಂತ ಕುಂದ್ರದಾಕತ್ತನೆ. ಯವ್ವ, ಯಾವ ಜನ್ಮದಾಗ ತಾಯಿ ಆಗಿದ್ದೇನೆ ಕಮಲಕ್ಕ? ಯವ್ವ, ನನಗೆ ಸ್ವಂತ ಮನ್ಯಾನಾರ ಅನ್ನಾರ ನನ್ನ ಇಷ್ಟು ಕಸ್ಬರಿಗೆ ಮಾಡ್ದಂಗೆ ಮಾಡ್ಯಾರ. ಇಷ್ಟು ಆರಾಮಿಲ್ಲ ಅಂದ್ರೆ ನಮ್ಮ ಅತ್ತಿ ಮನೆ ಸನೇಕೆ ನೋಡ್ ಕಮಲಕ್ಕ, ಒಟ್ಟ ಇಲ್ಲ. ನನ್ನ ಗಂಡ ಸತಿ ಕರೆದು ಬಂದಂತ ಆರಾಮಿಲ್ಲ ಬೇಕಿಗೆ ಬಾ ಅಲ್ಲೇ ಮನೆ ಮುಂದೆ ಅಂದ್ರೆ, ಏ ವಲ್ಲೆಪ್ಪ, ಕಾಲು ಭಾಳ ಸಾಕತ್ತಾವ ಅಂತ ಏನು ಮಾಡ್ತಿ? ಹೋಲ್ ಬಿಡು, ಯಾಕೆ ತಲೆ ಕೆಡ್ಸ್ಕೊಂತಿ? ಬಂದಾಗ ಬಾ ಅನ್ನ, ಹೋದಾಗ ಹೋಗನ್ನ. ತಲೆ ಕೆಡ್ಸ್ಕೊಬಿಡ. ಯಾರು ಬಂದ್ರೇನ ನಿಂದೇನ ಇದನ್ನ ತೊಗೊಳಂಗಿಲ್ಲ, ನೀನು ನೀನ ಅನ್ಭವಿಸೋದು, ಹೌದಿಲ್ಲ? ಅಲ್ಲ ಕಮಲಕ್ಕ, ಮಾಡೋದು ಬೇಡ. ಮನೆ ಮುಂದೆ ಅಟ್ಕೊಂಡ್ರೆ ಇನ್ನೊಂದು ದವಾಖಾನಿಗೆ ಅದು ಅಡ್ಡಾಡೋದು, ಹುಡುಗನ ಬಿಸಿಲಾಗ ಅಡ್ಡಾಡ್ಸಿ ಎಷ್ಟು ತ್ರಾಸ ನಮಗೆ. ಅಲ್ಲಿ ಒಂದು ಸಂಕಟ, ಇಲ್ಲೊಂದು ಸಂಕಟ ಬಿಟ್ಟು ಬಂದ್ವಿ ಅನ್ನೋದು. ಚಾ ಸೋಸ್ತೀನಿ ಕುಡಿ ಅಂತ. ಒಂದಿಟ್ಟು ನಿನಗೆ ಮೆತ್ತಗ ಅನ್ನ ಮಾಡ್ತೀನಿ, ಉಪ್ಪಿನಕಾಯಿ ಹಚ್ಕೊಂಡು ತಿನ್ನಿ ನೀನು ಗಂಜಿಗತೆ ಮೆತ್ತಗ ಇದನ್ನು ಮಾಡ್ತೀನಿ, ಮಿದುವಾಗಿ ಮಾಡಿ ಅದನ್ನು ಮುಗಿಸಿ ಕೊಡ್ತೇನೆ. ಹಾಲು ಅದು ಹಾಕಿ ಉಪ್ಪಿನಕಾಯಿ ಹಾಕೊಂಡು ತಿನ್ನ ನೀನು. ಅವರಿಗೆ ರೊಟ್ಟಿ ಪಲ್ಯ ತಂದೇನಲ್ಲ, ತಿಂತಾರ ಮಲೇಶನಾರು, ಇವ ಮಂಜು. ನಾನು ಅದ್ರಾಗ ತಿಂತೇನೆ ಬಿಡಾಕ ಕಮಲಕ್ಕ ಒಂದು ರೊಟ್ಟಿ. ಮತ್ತೆಲ್ಲಿ ಮಾಡ್ತಿ? ಬ್ಯಾಡ ತಗೋ. ಬ್ಯಾಡವಾ ಅದ್ನೇನು ಮತ್ತು ಆರಾಮಿಲ್ಲಂತಿ, ಬ್ಯಾಡ ತಡಿ. ಇದು ಮಲೇಶನಾರ ಮುಂಜಾನೆ ಇಲ್ಲ ಹೊಳತ್ರಿ, ಇದನ್ನ ಚಾ ಅದು ಮಾಡಿಕೊಟ್ಟಿದ್ದೆ, ವಾಂತಿ ಅದು ಆತು ಅಂತಂದ್ರೆ ಅವ್ರು, ನೋಡು ಒಂದಿಟ್ಟು ಸಪ್ಪಂದು ಉಣ್ಣ್ ನೋಡ, ಖಾರ ತಿಂದ್ರೆ ಏಕಾಏಕಿ ವಾಂತಿ ಆತಂದ್ರೆ ಎದೆ ಉರಿದು ಗಂಟ್ಲ ತ್ರಾಸ ಆಕತಿ, ಒಂಚೂರು ಸಪ್ಪಂದು ತಿನ್ನ, ಮತ್ತು ಆರಾಮ ಅನಿಸ್ತು, ವಾಂತಿ ಬಂದಂಗೆ ಆಗಂಗಿಲ್ಲ ಅಂತಂದ್ರೆ ಮತ್ತೆ ರೊಟ್ಟಿ ತಿನ್ನಿ ಅಂತ ಬಿಸಿ ಮಾಡಿ ಕಳಿಸ್ತೀನಿ ರಾತ್ರಿ. ಗಿರ್ಜವ, ತಗೋ ತಿನ್ನ, ಬಿಸ್ಕಿಟ್ ತಿಂದು ಚಾ ಕುಡಿ. ಮುಂಜಾನೆನೂ ಅದೇಟು ಇದನ್ನ ಅಕ್ಕಿ ಗಂಜಿ ಮಾಡಿಕೊಟ್ಟೆನಂದ್ರೆ ಅನ್ನಾರು, ಅದೇಟ್ ಹೊಟ್ಟೆ ತುಂಬಕ್ಕೆ. ತಗೋ ಬಿಸ್ಕಿಟ್ ಚಾ ತಿನ್ನ, ಅನ್ನಕ್ಕಿಟ್ಟೇನಿ. ಅನ್ನ ಆತಂದ್ರೆ ನಿನಗೆ ಮೆತ್ತಾಗ ಇದು ಮಾಡ್ಕೊಡ್ತೀನಿ, ಮುಗಿಸ್ಕೊಡ್ತೀನಿ, ಉಣ್ಣಿ ಅಂತ. ಕಮಲಕ್ಕ, ನೀನು ಟಕ್ಕೋರ ಚಾನ? ಹಾಕೋತೇನೆ, ಇನ್ನೊಂದು ದೀಟ್ ಐತಿ, ಗುಂಡ್ಯಾಗ ಸೋಸ್ಕೊಂತೀನಿ. ಅನ್ನಾರಿದ್ರಣ ಸೋಸ್ಕೊಡ್ತಿದ್ನೆ ಅವ್ರಿಗೂ. ಇಲ್ಲ ಕಮಲಕ್ಕ, ಪಗಾರ ಇಸ್ಕೊಂಬರ್ತಾನೆ ಅಂತ ಹೋಗ್ಯಾನಲ್ಲ ಅವ್ರು, ಇವತ್ತು ಕೆಲಸ ಹಚ್ಚಿರ್ಬೇಕು, ಇನ್ನು ಊಟದ ಹೊತ್ತಿ ಬರ್ತಾರ ತಗೋರು. ಕಮಲಕ್ಕ, ಬಿಸ್ಕಿಟ್ ತಗೋರ ನೀನು? ಏ ಒಲ್ವ, ನಾನು ಮುಂಜಾನೆ ಇದನ್ನ ರೊಟ್ಟಿ ಪಟ್ಟಿ ತಿಂದೇನಿ, ಒಲ್ ಬಿಡುವ ನಾನು ಬಿಸ್ಕಿಟ್. ಏ ಒಂದರ ಬ್ಯಾಡ ಕಮಲಕ್ಕ, ಹಿಡಿ ಒಂದು ತಗೋ. ಒಂದ ಕೊಡುವ ನನಗೆ, ನಿಪ್ಪಸ್ ಬಿದ್ದಂಗೆ ಆಕತ್ ಮತ್ತೆ ಈಗ ಹೊಟ್ಟೆ ಹಸಿವು ಆಗೋದಿಲ್ಲ ಮಧ್ಯಾಹ್ನ ಊಟಕ್ಕೆ. ಒಂದ ಕೊಡು ಸಾಕು. ಇನ್ನೊಂದರ ತೋರ ಕಮಲಕ್ಕ, ಒಂದೇ ಏನು ತಿಂತಿ ಬಿಸ್ಕಿಟ್? ಏ ಬ್ಯಾಡವಾ ಇವನ, ಬಿಸ್ಕಿಟ ತಿನ್ನೋದು ಕಮ್ಮಿ ಗಿರ್ಜವ, ಒಲ್ವ ನಾನು. ನಮ್ಮ ಲಕ್ಷ್ಮಿಗೂ ಬೇಕು, ಚಾದಾಗ ತಂದು ಇಟ್ಟಿರ್ತಾಳ, ಕೊಡಾಕ್ ಬರ್ತಾಳ, ಒಲ್ ಬಿಡುವ ಅಂತೀನಿ. ಯಾವಾಗರ ಪುಟ್ಟು ಹೊಟ್ಟೆ ಹಸಿರ್ತೈತೆ ನೋಡು. ಇನ್ನು ನಾಷ್ಟ ಲೇಟ್ ಆಕತ್ ಅಂದಾಗ ಒಂದು ಎರಡು ಬಿಸ್ಕಿಟ್ ತಿಂದಿರ್ತೇನೆ, ಇಲ್ಲ ಸಣ್ಣ ಚಾ ಅಷ್ಟವ. ನೀ ಬಿಸ್ಕಿಟ್ ತಗೋ, ಇನ್ನೊಂದು ಎರಡು ತಿಂತಿದ್ರೆ ತಿನ್ನು. ಮತ್ತು ಮುಂಜಾನೆ ನಾಷ್ಟ ಅದು ಮಾಡಿಲ್ಲ ಗಿರ್ಜಾವ, ತಗೋ ನೀ ಬಿಸ್ಕಿಟ್ ಬೇಕಂದ್ರೆ. ಒಲ್ವ ಕಮಲಕ್ಕ, ನನಗೂ ಸಾಕು. ಚಾ ಬಿಸ್ಕಿಟ್ ತಿಂದು ಒಂದಿಟ್ಟು ಅಡ್ಡಾಗ ಹೋಗುವ ನೀನು, ವಿಕ್ಸ್ ಅದು ಹಚ್ಕೊಂಡು ಮಕ್ಕ ಹೋಗು. ಅಣ್ಣ ಆತಂದ್ರೆ ಮುಗಿಸ್ಕೊಂಬರ್ತೇನೆ ನಾನು, ಅದಕ್ಕೆ ಒಂದಿಟ್ಟು ಉಪ್ಪಿನಕಾಯಿ ಹಚ್ಕೊಂಬರ್ತೇನೆ, ಉಣ್ಣಿ ಅಂತ. ಇರ್ಲಿ ಬಿಡ ಕಮಲಕ್ಕ, ಯವ್ವ ಎಷ್ಟು ತ್ರಾಸ ಯವ್ವ ನಮ್ಮಿಂದ ನಿಮಗೆ. ಹಗ್ಗ ನೀನು ಅದೇನು ತ್ರಾಸ ಅಯ್ಯೋ, ಒಬ್ರಿಗೊಬ್ರು ಆಗೋದವ. ಉಣೆ ಅಂತವದಲ್ಲ ಅಂದಾಗ ಹಚ್ಕೊಂಡ್ರೆ ಏನು ಹೋಗೋದೈತಿ, ಅದಿಲ್ಲ? ಮಕ್ಕೊಳಕ್ಕೆ ಏನು ಅಲ್ಲಿ ತಗೋ ಕಮಲಕ್ಕ, ಇಲ್ಲೇ ಕುಂದಿರ್ತೇನೆ. ಒಂದಿಟ ಅನ್ನ ಉಂಡ ಹೊರಗೆ ಹೋಗ್ತೀನಿ ತಗೋ, ನಾ ಇಲ್ಲೇ ಕುಂದಿರ್ತೀನಿ. ನೀನು ಬೇಕಾಕಿ ನಮ್ಮ ಮನ್ಯಾನ ಸಾಮಾನು ಸಿಗೋದಿಲ್ಲ ನಿನ್ನ ಪಾಪ. ಇಲ್ಲೇ ಕುಂದಿರ್ತೀನಿ ಆ ಕಮಲಕ್ಕ, ನನಗೂ ಊಟ ಮೈ ಹಳವಾರ ಅಂದಂಗೆ ಅನ್ಸೈತಿ. ಕೊಟ್ಟು ಮಕ್ಕೊಂಡಿದ್ನೆಲ್ಲ ಒಂಚೂರು ಆರಾಮ್ ಅನ್ಸೈತಿ.
ಆರಾಮಾಗೋಲ್ಲಕ್ ಬಿಡು. ಒಬ್ಬಂಟಿಗೆರ ಬಾಳೆ ತ್ರಾಸು ದೌಡ್ ಆರಾಮ ಅಲ್ವಾ ಯವ್ವ. ನೀ ಮುಂಜಾನೆ ಮಕ್ಕೊಂಡಿದ್ದು ನೋಡಿ ಗಿರ್ಜಿ, ನಂಗೆ ಕೈಕಾಲ ತಣ್ಣಗದವ ಯವ್ವ. ಯಾವಾಗ ನೀವು ಮಕ್ಕೊಂಡಿದ್ದೆ ನೋಡಿಲ್ಲ ನಾನು. ಯವ್ವ ಕಮಲಕ್ಕ, ಮಳ್ಯಾಗ ತೋರ್ಸ್ಕೊಂಡು ಏನು ಬಂದ್ನಲ್ಲ ನಾನು, ಅದ ನೋಡ್ಯವ ನನಗೆ ಬಂದಿದ್ದು. ಏನು ಮಾಡೋದು ಯವ್ವ, ಮನ್ಯಾಗ ಹೋದ್ರೆ ಅದ ನಾಲ್ಕು ದುಡ್ಡು ಇದಕ್ಕೆ ಹಾಕತ್ತಂತ ಹೋದ್ರೆ ಹೊಳ್ಳದ ದುಡ್ಡು ದವಾಖಾನಿಗೆ ಇಡೋದಾತ್ ನೋಡು. ಹೇ ಬಿಡಣ, ಮೊನ್ನೆ ಮನುಷ್ಯ ಬರ್ಲಾರ್ದ ಮರಕ್ಕೆ ಬರ್ತತನ? ಜಡ್ ಎಲ್ಲಾರಿಗೂ ಬರೋದ ನೋಡ್ದಿಲ್ಲ ನಂಗೆ ಒಳಗಡೆ ಎಷ್ಟು ತ್ರಾಸಾಗಿತ್ತು. ಜ್ವರ ಬಂದು ಮತ್ತು ನೀ ನಿಮ್ಮ ಮನೆಗೆ ಕರ್ಕೊಂಬಂದು ನನಗೂ ಅನ್ನ ಸರ ದೂಣಿಸಿ ಅವತ್ತು ಇದು ಮಾಡಲಿಲ್ಲ. ಹಂಗವ ಮತ್ತು ತ್ರಾಸ ಆಗುದ. ಅದನ್ನ ಯಾಕೆ ನೀ ಹಚ್ಕೊಂತಿ? ಆರಾಮಾಕತಿ. ಏನು ಮಾಡ್ಬೇಕು ಕಮಲಕ್ಕ, ಎಲ್ಲಾರನ್ನೂ ಇಷ್ಟ ಹಚ್ಕೊಂತೀವಿ ನಾವು. ನನಗಾತ್, ನನ್ನ ಗಂಡಗಾತ್, ನಮ್ಮ ಅತ್ತೆಯವರು ನಮ್ಮ ಮನೆಗೆ ಯಾರೂ ಸೇರುವುದಿಲ್ಲ. ಇದೊಂದು ಮಗ ಐತಿ ಇವ. ನನಗೆ ನೆಗಡಿ ಬಂದ್ರೆ ಕೈ ಕಾಲು ತಣ್ಣಗೆ ಹಾಕವ ಕಮಲಕ್ಕ. ಗಂಡ ಚಲೋ ಅದಾನ, ಏನು ಮಾಡೋದು? ಸುಮ್ಕ ಮುಂದೆ ಕಂಡು ಹೋಗೋದು. ನಮ್ಮ ಅತ್ತಿಗೆ ಎಷ್ಟು ತೂಟ ಹಿಡ್ದು ತುಪ್ಪ ಕುಡಿಸ್ತೀವ ಕಮಲಕ್ಕ. ಗಂಡ, ನನ್ನ ಗಂಡ ಹಿಂಗ ಹಿಂಗ ಹಿಡ್ಕೊಂಡು ಕುಂತಾನೆ ನನಗೆ. ನಮ್ಮ ಅತ್ತಿನ, ನನ್ನ ಮಗಗ ನನ್ನ ನಿಟ್ಟಿನಲ್ಲಿ ಸೇರೋದಿಲ್ಲ ಕಮಲಕ್ಕ. ಇಷ್ಟು ಆರಾಮಿಲ್ಲ, ಹೊಳ್ಳಿ ನೋಡುವಲ್ಲ ನನ್ನ. ನಿಜ ಹುಚ್ಚ ಶನಕೆ ನೀನು. ಹಾಂ, ನೀನು ನೀನು ಅಲ್ಲ, ನಾವಿಲ್ಲ ಈಗ ಅಕ್ಕಂಗಿರ್ಕಿನ ಹೆಚ್ಚು ಕಮಲಕ್ಕ ನೀನು ಅಂತಂದು ಎಷ್ಟು ಇದು ಮಾಡ್ತಿ. ನಾವಿರೋಕೆಲ್ಲ ಯಾಕೆ ಇದು ಮಾಡ್ತೀವಿ? ಹೋಲ್ ಬಿಡು, ಈಟಕ್ಕೆ ಅಳ್ತಾರನ ಅಯ್ಯವ? ತುಂಬಿದ ಮನ್ಯಾಗ ಅಳಬಾರ್ದು ಯವ್ವ. ಕಣ್ಣು ಒರ್ಸ್ಕೊ. ಎದಕ್ಕೆ ಅಳಾಕತ್ತಿ ನೀನು? ನನಗೆ ಹೊಟ್ಟೆ ಸಂಕಟ ಆದಂಗೆ ಆಗತ್ತೆ ನೀ ಅಳಾಕತ್ತಿದ್ ನೋಡಿ. ಅಳಬಾರ್ದು, ಸುಮ್ಮನೆ ಇರು. ನಮ್ಮವ್ವ ಬಂದ್ ಮಾಡೇನಂದ್ರೆ ಅದ್ರ ಪರಿಸ್ಥಿತಿ ದುಡ್ಕೊಂಡು ತಿನ್ನೋದು. ನನಗೆ ಯಾಕಾರ ನೆಗಡಿ ಬಂದ್ರೆ ಕೈ ಕಾಲು ತಣ್ಣಗಾಕವ ಕಮಲಕ್ಕ. ನನಗೆ ಇರಿದ್ ಬಂದ್ ಮಗ, ಅದಕ್ಕಾಗಿ ಜಗ್ಗೆದ್ರಿಗೆ ಬರ್ತೈತೆ ನನಗೆ. ಕಣ್ಣು ಒರ್ಸ್ಕೊಂತ ಇಲ್ವಾ ಗಿರಿಜವ ನೀನು? ನನಗೆ ಹೊಟ್ಟೆ ಸಂಕಟ ಆದಂಗೆ ಆಗತ್ತವ. ಕಣ್ಣು ಒರ್ಸ್ಕೊ, ಹೋಲ್ ಬಿಡು. ಯಾಕೆ ಇದು ಮಾಡಿ ತಲೆನೇ ಕೆಡ್ಸ್ಕೊಬೇಡ ನೀನು. ಒರ್ಸ್ಕೊ ಕಣ್ಣು. ಏನು ನೆಗಡಿ ಕಡಿಮೆ ಆಕತ್ತ, ಅದನ್ನ ಯಾಕೆ ನೀ ಅಷ್ಟು ಇದು ಮಾಡಾಕತ್ತಿ ನೀನು? ಅಲ್ಲ ಕಮಲಕ್ಕ, ನನ್ನ ಮಗ ನೀವು ಅದಿರ ಅಂತಂದು ಎರಡು ತುತ್ತು ತಿಂತಾನ. ಹಾಂ, ಕೊಟ್ಟಿರ್ತೀರಿ ಕರೆದು ಹೊಟ್ಟೆ ತುಂಬಿಸ್ಕೊಂತತಿ ತಿಂದು ಅಲ್ಲೇ ಬಿಸಿಲ ಬಿಸಿಲು ಅನ್ನಂಗಿಲ್ಲ, ನೆರಳು ಅನ್ನಂಗಿಲ್ಲ, ಇಷ್ಟು ಆರಾಮಿಲ್ಲ. ಈಗ ನೀವು ನಿನ್ನ ಲಗ್ನಕ್ಕೆ ಹೋದಾಗ ಉಪ್ಪಿಟ್ಟಿನ ಮ್ಯಾಗ ಬಿಟ್ಟೇನು ಕಮಲಕ್ಕ ಮೂರು ಹೊತ್ತುನು. ನಿನಗೆ ಗೊತ್ತಿದ್ರು ಕೊಟ್ಟು ಕಳಿಸ್ತಿದ್ದು, ಈಗ ನೀ ತಂದು ಕೊಟ್ಟಿಲ್ಲ. ಅಲ್ಲ ಬೇಡ, ನಮಗೆ ಮಾಡೋದು ಬೇಡ. ಆ ಮಗ ಮೊಮ್ಮಗ ಏನು ಮಾಡತ್ರ, ಮಕ್ಳು ಏನು ಮಾಡ್ಯಾವ ಕಮಲಕ್ಕ? ತಲೆ ಕೆಡ್ಸ್ಕೊಬೇಡ ಬಿಡ್ಲಿ. ಮತ್ತು ಒಬ್ಬೊಬ್ಬರು ಸ್ವಭಾವ ಬೇಕಂತನೂ ಕಾಡುವರು ಇರ್ತಾರ. ನೀ ಯಾಕೆ ತಲೆ ಕೆಡ್ಸ್ಕೊಂತಿ? ಏನಾರ ಇಲ್ಲದ ಬಂದು ಒಯ್ವ ಮಾಡುವ ಅಂತ ಅಂತೇನಿಲ್ಲ ನಾನು. ಅಂತೀರ್ ಬಿಡು ಕಮಲಕ್ಕ, ಸುಳ್ಳ ಯಾಕೆ ಅನ್ಬೇಕು? ಎರಡನೇ ತಾಯಿನವ ನಮ್ಮವ್ವ ಸತಿ ಫೋನ್ ಹಚ್ದಾಗಂದ ಅಂತ, ಎರಡನೇ ತಾಯಿಗೆ ಕಮಲವ್ವ, ಆಕಿನ ಋಣ ತೀರ್ಸಕ್ಕಾಗೋದಿಲ್ಲ ಬಿಡ ಅಂತೇಳಿ. ನಾವು ತಾಯಿ ಕಳ್ಕೊಂಡೇವೆ ಸಣ್ಣರಿದ್ದಾಗ. ಹಾಗಾಗಿ ನಮ್ಗೆ ಯಾರ ಆರಾಮಿಲ್ಲ ಅಂದ್ರೆ ಹೊಟ್ಟೆ ಸಂಕಟದಾಗ ಕತ್ಬಡ ಏನು ಮಾಡ್ಬೇಕು? ನಾನು ನಿನ್ನ ಅಳಿಸ್ದಂಗತ್ತಲ್ಲ ಕಮಲಕ್ಕ, ಹೋಲ್ ಬಿಡು. ಕಣ್ಣ ನೀರು ನೀ ಯಾಕೆ ತೆಗಿತೀವ? ಮನ್ಸಿಗೆ ಸಂಕಟ ಯಾಕೆ ಮಾಡ್ಕೊಂತೀವಿ ಬಿಡು, ನಾ ಸುಮ್ಮನೆ ಹಾಕೇನಿ. ಇಲ್ವಾ, ಈ ಸಂಕಟ ಪಡ್ಕೊಳಕ್ಕೆ ಏನೈತಿ? ಹಾಂ, ಏನು ಮಾಡೋದು, ಹಣೆ ಬರ.
ನಂಗೂ ತಾಯಿ ನೆನಪಾತವ, ಅದಕ್ಕೆ ತ್ರಾಸಾತು. ಕಮಲಕ್ಕ, ನಾ ಸುಮ್ಮನೆ ಆದ್ ನೋಡುವ ಯವ್ವ, ನಾ ಹತ್ತು ನಿನ್ನ ಅಳಸಿದ್ ನೋಡಯವ್ವ ನಾನು ಅಂತ ಚಂದ ಸುಮ್ಮನೆ ಕುಂತಿದ್ ನೀನು ಅದನ್ನ ಇದನ್ನು ತೆಗೆದು ಇದು ಮಾಡಾಕತ್ನಿ. ಸುಮ್ಮನೆ ಆಗುವ ಕಮಲಕ್ಕ. ಇವ ನಿನ್ನ ಕಣ್ಣಾಗ ಹಾಕೊಂಡು ನೀರು ಹಾಕೊಂಡು ನೋಡಿ ನನಗೂ ತ್ರಾಸ ಆಕತೈತೆ, ಭಾಳ ಬೇಡ ಕಮಲಕ್ಕ. ಏನಿಲ್ವಾ, ಏನಿಲ್ಲ, ಹಂಗೆ ಮನ್ಸಿಗೆ ಒಂಚೂರು ಬೇಸರ ಅನ್ನಿಸ್ತಾ, ಏನಿಲ್ಲ. ಜೇಜ ತಗೋ, ಮುಗುಚೇನ್ ನೋಡ, ಇದು ನಾನು ಚೂರು ಉಪ್ಪಿನಕಾಯಿ ಹಾಕ್ತೀನಿ ತಡಿವ. ತಿನ್ನು, ನಿಂಗೆ ಏಟ್ ಹೋಗತ್ ನೋಡಿ, ಇಟ ಹಾಕೇನಿ, ಬಿಡಬೇಡ, ತಿನ್ನ. ಗುಳಿಗೆ ಅದಾವಂತ, ಮತ್ತು ಗುಳಿಗೆ ಕೊಟ್ಟಾರನಲ್ಲ ಅವ್ರು. ಮುಂಜಾನೆ ತೊಗೊಂಡಿದ್ದೇನೆ, ಈಗ ಇಲ್ಲ ಗುಳಿಗೆ ಅದಾವ. ಏ 3 ಹೊತ್ತಿನ ಗುಳಿಗೆ ಕೊಟ್ಟಾನ ಕಮಲಕ್ಕ. 3 ಹೊತ್ತದಾವಂತಿ, ತಿಂದಿದಂತ ತಿನ್ನು. ಉಪ್ಪಿನಕಾಯಿ ಹಾಕ್ತೀನಿ ತಡಿ ಒಂಚೂರು, ನಾಲಿಗೆಗೆ ರುಚಿ ಹತ್ತಂಗೆ ಆಕತಿ. ಒಂಚೂರು ಮಾವಿನಕಾಯಿ ಉಪ್ಪಿನಕಾಯಿ ಮೊನ್ನೆ ಕೊಟ್ಟಿದ್ನಲ್ಲ, ಅದನ್ನ ಹಚ್ತೀನಿ ತಡಿ. ಇರ್ತೇವೆ ಸಾಕು ಉಪ್ಪಿನಕಾಯಿ, ಇನ್ನೊಂದು ಚೂರಾರ ಸಾಕು. ಬ್ಯಾಡವಾ ಕಮಲಕ್ಕ, ಸಾಕು. ಕಮಲಕ್ಕ, ನೀನು ಒಂಚೂರು ಏನ್ರ ತಿನ್ನ. ಬ್ಯಾಡವಾ, ನಾನು ಮುಂಜಾನೆ ರೊಟ್ಟಿ ಅದು ತಿಂದಿದ್ನೆ, ಏನು ಬ್ಯಾಡವಾ ನನಗೆ. ನಿಮ್ಮ ಮನೆ ಬರೋ ಮುಂದೆ ಒಂದು ರೊಟ್ಟಿ ಬ್ಯಾಡ್ಸೆ ಬಂದೆ ನಾನು, ಮತ್ತು ಹೋಗಾಕ ಏನು ಲೇಟ್ ಆಗತ್ತನ ಅಂತೇಳಿ. ತಿನ್ನು ತಿನ್ನು, ನೀನು ಹೊಟ್ಟೆ ತಿನ್ನ, ಇನ್ನೊಟ್ಟು ಏನಾರು ಬೇಕಂದ್ರೆ ಹಾಕಿಸ್ಕೊ. ಹ್ಞೂ, ಚಲೋ ಆಗೈತೆ ಕಮಲಕ್ಕ, ಮಸ್ತ್ ಆಗೈತೆ ನೋಡು. ಅನ್ನ ಭಾಳ ದಿನ ಆಗೈತೆ ಹಿಂಗೆ ಮುಚ್ಕೊಂಡು ತಿನ್ಲಾರ್ದ, ಹಾಲು ಅದು ಹಾಕಿಲ್ಲ ಅಂತ ಮ್ಯಾನ್ ಅದಂಗೆ ಐತೆ ಅಂತ ಚಲೋ ಆಗೈತೆ ನೋಡಿ ಬಾಯಾಗ. ಚಲೋ ಆಗೈತೆ ಅವ. ಆತಳ, ಉಪ್ಪಿನಕಾಯಿ ಹಚ್ಕೊಂಡು ತಿನ್ನ, ಇನ್ನೊಟ್ಟು ಬೇಕಂದ್ರೆ ಹಾಕ್ತೇನೆ. ಸಾಕುವ ಕಮಲಕ್ಕ, ನಂಗೇನು ಬೇಡವಾ. ಮಂಜುಗಾಗಲೇ ಇದನ್ನ ರೊಟ್ಟಿ ಪಲ್ಯ ಹಚ್ಕೊಟ್ಟಿದ್ದೆ, ತಿಂದು ಹೋತದ. ದೊಡ್ಡ ಆಡಕ್ಕೆ ಹೋಕಿನಿ ಅಂತಂದೆ. ಹೋಗ್ಪ ಹಂಗಾರ, ಮನ್ಯಾಗ ಕುಂತಾರ ಏನು ಮಾಡೋದೈತಿ ಹುಡುಗ, ಹೋಗ್ಪ ಹಂಗಾರ, ನಾ ಇರ್ತೇನೆ ತೋ ನಿಮ್ಮ ಅವ್ವನಂತೆ ಅಂತೇಳಿ. ನಮ್ಮಪ್ಪ ಹೋಗ್ಬೇಡ ಅಂದ, ನಾ ಅವ್ನು ಬಿಟ್ಟ ಅಂತಂದ. ಇಲ್ಲಿ ಹೋಗ್ಪ, ನಾ ಕುಂದಿರ್ತೇನೆ, ನೀನು ಆಡಕ್ಕೆ ಹೋಗಂತಂದೆ. ಹೋತ್ ಮತ್ತೆ ಆಡಕ್ಕೆ ಪಾಪ. ಹೋಗೋಣ ಶಾಣೆದೈತೆ ಕಮಲಕ್ಕ. ಏನು ಯವ್ವ, ನಾನು ಆರಾಮಿಲ್ಲ ಅಂತ ಮಕ್ಕೊಂಡ್ರೆ ಕಸ ಹೊಡಿತೈತಿ ಯವ್ವ, ಏನ್ರ ನೀರು ಕೊಡ್ಲೆಂಬೆ ಯವ್ವ, ವಿಕ್ಸ್ ಹಚ್ಚಲೇನ್ಬೆ ಅಂತಂದು ಅಷ್ಟು ಜ್ವಾಕಿ ಜತ್ನ ಮಾಡ್ತೈತೆ ಯವ್ವ ಕಮಲಕ್ಕ. ಜಗ್ ತಿಳುವಳಿಕೆ ಅದ ಹಂಗದಾನಲ್ಲ, ಗನ ತಿಳುವಳಿಕೆ, ಗನ ಶಾಣೆದೈತದು. ಇನ್ನೊಂದು ಚೂರು ಏನು ಹಾಕ್ಲಿವ ನಿನಗೆ? ಹೊಟ್ಟೆ ತುಂಬ ತಿನ್ನು, ಬಿಡಾಕ ಹೋಗ್ಬೇಡ, ಸಂಕಟ ಆಕತ್ತದ. ಚಂದ ತಿನ್ಲಿಕ್ಕಂದ್ರೇನು, ಹೊಟ್ಟೆ ತುಂಬ ತಿನ್ನು. ಏನಾರ ಇಲ್ಲಿದ್ದು ಬಂದು ಮನ್ಯಾಗ ಇಸ್ಕೊಂಡು ಹೋಗಿಲ್ಲ, ಮಂಜುನ್ ಕಳ್ಸನ ಕೊಟ್ಟು ಕಳಿಸ್ತೇನಿ. ಹ್ಞೂ ಕಮಲಕ್ಕ, ನಿನ್ನೆರ ಅಂದೇನಿ ಆರಾಮಿಲ್ಲ, ಬಾಯ್ ಕೆಟ್ಟಂಗಾಗೈತಿ, ಕಮಲಕ್ಕ ಇದ್ರ ಒಟ್ಟು ಏನಾರ ಮಾಡ್ಸ್ಕೊಂಡು ತಿನ್ಬೇಕಂತಂದ್ನ್ಯಾ. ಅಷ್ಟ ತಂದು ಅಂದೇನಿ. ಮಧ್ಯಾಹ್ನ ಮುಂಜಾನೆ ಒಟ್ಟು ಇದ್ರ ಉಪ್ಪಿಟ್ಟು ಮಾಡೇನಿ, ಮಕ್ಕೊಂಡು ಬಿಟ್ಟೇನು ಕಮಲಕ್ಕ. ನಿನಗೆ ಯಾರಂದ್ರೆ ಕಮಲಕ್ಕ ನನಗೆ ಆರಾಮಿಲ್ಲದ್ದು? ಏನು ಅಂತ ಬಿಡ ನನಗೆ. ಮದುವೆ ಮುಗಿಸ್ಕೊಂಡು ಹೊಳ್ಳಿ ಮನೆಗೆ ಹೊಂಟಿದ್ನೆ, ಯಾಕೆ ಕಂಡೇ ಇಲ್ಲ. ಗಿರ್ಜಾ ಹೋಗು ಮುಂದಿನ ಕದ ಹಾಕಿತ್ತು, ಈಗೂ ಇಲ್ಲ. ಮತ್ತೆ ನಾ ಅಲ್ಲಿ ಕಳೆ ಗಿಳೆ ತೆಗ್ಯಾಕ ಹೋಗ್ತೀನಿ ಅಂದಿಲ್ಲ, ಅಲ್ಲಿ ಹೋಗೋಣ ಅಂದ್ರೆ ಏ ಇಲ್ಲ ಕಮಲಕ್ಕ, ಆರಾಮಿಲ್ಲ ಆಕಿಗೆ ಅಂತಂದು. ಅಯ್ಯೋ ಹೌದು, ನಂದು ಸಮಾಧಾನನ ಅಲ್ಲಿಲ್ವಾ. ನಾ ಲೇಟಾಗಿ ಬಂದೆ ನಾವು ನಿನ್ನ ರಾತ್ರಿ, ಅಲ್ಲಿ ಒಂದು ಸ್ವಲ್ಪ ತಡ ಆತ ಬರೋದು. ಹಂಗೆ ಮುಂಜಾನೆ ಮತ್ತೆ ಎದ್ದಕ್ಕೆ ನಾ ರೊಟ್ಟಿ ಮಾಡ್ಕೊಂಡು ಬಂದು ಮನೆಗೆ, ಮತ್ತೆ ಅವ್ರು ತಿಂತಾರ ಬಿಡ ಅಂತೇಳಿ. ನಾನು ಕೆಲಸ ಹಚ್ದಂಗೆ ಆತ್ವಾ ಕಮಲಕ್ಕ ನಿನಗೆ. ಏನು ಕೆಲಸ ಹಚ್ಚೋದೇವ, ನಿನಗೇನು ಬೇಕು ಹೇಳು, ನಾ ಮಾಡ್ಕೊಡ್ತೇನೆ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಸುಷ್ಮಾ ಹೊನ್ನಾಳಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ತಂಗಿ ಅವ್ರದ್ದು ಹುಟ್ಟಿದ ಹಬ್ಬ ಐತಿ, ಹೆಸರು ಮನ್ವಿತಾ ಅಂತ ಹೇಳಿ. ಹುಟ್ಟಿದ ಹಬ್ಬದ ಶುಭಾಶಯಗಳು ಮನ್ವಿತಾ ಅವರೇ, ನಿಮ್ಗೆ ಯಾರ್ಯಾರಿಗೂ ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗಲಿ. ಸುಮಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರು ಹೊಸ ಮನೆಗೆ ಹೋಗಿದ್ದಾರಂತ್ರಿ, ವಿಶ್ ಮಾಡ್ರಿ ಕಮಲಕರ ಅಂತ ಕಮೆಂಟ್ ಹಾಕಿದ್ರಿ. ಜ್ಯೋತಿ, ಸುನೀಲ್, ತೇಜಸ್ ಮತ್ತು ಶ್ರೇಯಸ್ ಅನ್ನೋರು ಹೊಸ ಮನೆಯವರಿಗೆ ಗೃಹ ಪ್ರವೇಶ ಆದಂಗೆ ಕಾಣ್ತತ್ರಿ ಅವ್ರದ್ದು. ಎಲ್ಲ ಒಳ್ಳೇದಾಗಲಿ ರೀ. ಆಯುರ್ ಕೊಟ್ಟ ಭಗವಂತ ಕಾಪಾಡಲಿ ರೀ. ನೀವು ಹೋದ ಮನೆಯೊಳಗೆ ಎಲ್ಲ ಶುಭಕರವಾಗಲಿ, ಆ ರಾಯರು ಎಲ್ಲ ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತೀನಿ ರೀ. ಲಕ್ಷ್ಮಿ ಅನ್ನೋರು ಕಮೆಂಟ್ ಹಾಕಿದ್ರು, ಅವ್ರ ಅಕ್ಕಾರ ಮಗಳ ಡಾಕ್ಟರ್ ಕೋರ್ಸ್ ಮುಗಿತಂತ್ರಿ, ವಿಶ್ ಮಾಡ್ರಿ ಕಮಲಕ್ಕರ ಅಂತ ಕಮೆಂಟ್ ಹಾಕಿದ್ರು. ಅವರು ಹೆಸರು ಶ್ರಾವಣ ಅಂತ ಕಶಾರಿ, ಶ್ರಾವಣ ಅಥವಾ ಶ್ರಾವಣ ಅನ್ನೋದು ಗೊತ್ತಾಗ್ಲಿಲ್ಲ ರೀ ನನಗೆ. ಎಲ್ಲ ಒಳ್ಳೇದಾಗ್ಲಿ ರೀ. ಇನ್ನೂ ಹೆಚ್ಚಿನದಾಗಿ ನೀವು ಯಶಸ್ಸನ್ನು ಕಾಣ್ರಿ ನಿಮ್ಮ ಕೆಲಸದೊಳಗೆ. ಆ ರಾಯರು ಎಲ್ಲ ಒಳ್ಳೇದು ಮಾಡಲಿ ನಿಮ್ಗೆ, ಆಯುರ್ರೋಗ ಕೊಟ್ಟು ಭಗವಂತ ಕಾಪಾಡಲಿ ರೀ ಅಂತಂದು ಕೇಳ್ಕೊತೇನೆ ರೀ. ಎಲ್ಲ ಒಳ್ಳೇದಾಗಲಿ ರೀ ನಿಮ್ಗೆ.